ಬಹಳಷ್ಟು ವರ್ಷಗಳ ಹಿಂದಿನಿಂದನೂ ಕೂಡ ಬಂದಿರುವಂತಹ ನಮ್ಮ ಸಂಸ್ಕೃತಿ ಮತ್ತೆ ನಮ್ಮ ಜನಪದ ಕಲೆಯನ್ನ ನಾವು ವಿಚಾರ ಮಾಡ್ಕೊಂಡಾಗ ಇವತ್ತಿಗೆ ನಾವು ಜನಪದ ಹಾಡುಗಳನ್ನ, ಸಾಹಿತ್ಯವನ್ನ, ನಾಟಕಗಳನ್ನ, ರಿಯಾಲಿಟಿ ಶೋಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಬದಲಾವಣೆಗಳಾಗಿದೆ. ಆದ್ರೆ ಆ ಬದಲಾವಣೆ ಜನರ ಮೇಲೆ ಒಂದು ಒಳ್ಳೆಯ ಸಂಸ್ಕೃತಿಯನ್ನ ಕಲಿಸ್ಬೇಕೆ ಹೊರತಾಗಿ ಅದು ಕೆಡುಕನ್ನು ಉಂಟು ಮಾಡಬಾರ್ದು. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಹಿಡ್ಕೊಂಡು, ಹೆಣ್ಣು ಮಕ್ಕಳನ್ನ ಹಿಡ್ಕೊಂಡು ಒಂದು ಸಮಾಜದಲ್ಲಿ ಕಳಂಕವನ್ನ ತರುವ ರೀತಿಯಿಂದ ಸಾಹಿತ್ಯವನ್ನ ಬರೆದು ರೆಕಾರ್ಡಿಂಗ್ ಮಾಡಿ ಯೂಟ್ಯೂಬ್ ನಲ್ಲಿ ಹರಿಬಿಡುವಂತಹ ಒಂದು ಪ್ರಯತ್ನ ನಡೀತಿದೆ. ಇದ್ರ ಜೊತೆಗೇನೆ ಏನು ಹಳ್ಳಿಗಳಲ್ಲಿ ಜಾತ್ರಾ ಮಹೋತ್ಸವಕ್ಕೆ ನಾಟಕಗಳನ್ನ ಆಯೋಜನೆ ಮಾಡ್ತಾ ಇದ್ರು. ಇವತ್ತಿಗೆ ಹಳೆಯ ಬಯಲಾಟಗಳೆಲ್ಲ ಹೋದ್ವು. ಆದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ನಾಟಕಗಳಲ್ಲಿ ಎಷ್ಟು ಅಶ್ಲೀಲವಾಗಿ ಮಾತನಾಡ್ತಾರೆ ಅಂತಂದ್ರೆ ಹೆಣ್ಣು ಮಕ್ಕಳು ಕೂತ್ಕೊಂಡು ಕೇಳೋ ಹಾಗೆ ಇಲ್ಲ. ಆಮೇಲೆ ಹೆಣ್ಣು ಮಕ್ಕಳ ಪಾತ್ರವನ್ನ ಮಾಡ್ತಾ ಇರುವಂತಹ ಅವ್ರ ಜೊತೆ ಸೇರಿ ಅಷ್ಟು ಅಶ್ಲೀಲವಾಗಿ ಮಾತನಾಡುವಂಥದ್ದು. ಈಗಾಗಲೇ ನಮ್ಮ ಹತ್ರ ಸುಮಾರು 150-200ರಷ್ಟು ಕಂಟೆಂಟ್ಗಳನ್ನ ನಾವು ಕಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ನಾಟಕದ ತುಣುಕುಗಳಿರ್ಬೋದು, ಸಾಹಿತ್ಯವನ್ನ ಬರೆದು ಹಾಡುವಂಥದ್ದು ಆಗಿರ್ಬೋದು, ಆಮೇಲೆ ಸಿನಿಮಾದಲ್ಲಿ ಬಂದಿರುವಂತಹ ತುಣುಕುಗಳಾಗಿರ್ಬೋದು. ಇದ್ರ ಜೊತೆಗೇನೆ ಇತ್ತೀಚೆಗೆ ಒಂದಿಷ್ಟು ಖಾಸಗಿ ವಾಹಿನಿಗಳಲ್ಲಿ ರಿಯಾಲಿಟಿ ಶೋಗಳು ಬರ್ತವೆ. ಇವತ್ತು ಆ ರಿಯಾಲಿಟಿ ಶೋಗಳು ಕೂಡ ಕುಟುಂಬ ಸಮೇತವಾಗಿ ಕುತ್ಕೊಂಡು ನೋಡುವಂತಹ ಒಂದು ರೀತಿಯಲ್ಲಿ ಇಲ್ಲ. ಹಂಗಾಗಿ ಇದ್ರ ವಿರುದ್ಧ ಏನಿದೆ, ಇದು ಇದೇ ತರ ಮುಂದುವರೆದಾಗ ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ಬಹಳಷ್ಟು ಕೆಟ್ಟ ಪರಿಣಾಮವನ್ನ ಬೀರುವಂತಹ ಸಮಾಜದ ಮೇಲೆ. ಆಮೇಲೆ ನಾವು ಕಲೆಕ್ಟ್ ಮಾಡಿರುವಂತಹ ಕಂಟೆಂಟಿನ ಆಧಾರದ ಮೇಲೆ ನಾವು ನಿಮಗೆ ಹೇಳ್ಬೇಕು ಅಂತಂದ್ರೆ, ಅಪ್ರಾಪ್ತ ಬಾಲಕ ಮತ್ತು ಬಾಲಕಿಯರು, ಈಗ ನಾವೇನೋ ಒಂದು ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟ್ ನಡೀತು. ಸೊ ಅದರ ಪ್ರಕಾರವಾಗಿ ನಾವು ಮಾತಾಡ್ಬೇಕು ಅಂತಂದ್ರೆ ಕಾನೂನು ಇದೆ. ಫೋಕ್ಸೋ ಅನ್ನುವಂತ ಏನೊಂದು ಕಾಯ್ದೆಯನ್ನ ಬೇಕು ಅಂತಂದ್ರೆ, ಇವತ್ತು ಸುಮಾರು ಸಮಾಜದಲ್ಲಿ ಮಾಡುವಂತಹ ಆರ್ಕೆಸ್ಟ್ರಾಗಳು, ರಸಮಂಜರಿ ಕಾರ್ಯಕ್ರಮಗಳಲ್ಲಿ 70% ಹೆಣ್ಣು ಮಕ್ಕಳು 18 ವಯಸ್ಸಿನ ಒಳಗಿರುವಂತಹ ಹೆಣ್ಣು ಮಕ್ಕಳೇ. ಅವರೆಲ್ಲರೂ ಕೂಡ ತುಂಡು ಬಟ್ಟೆಯನ್ನ ಹಾಕೊಂಡು ನೃತ್ಯವನ್ನ ಮಾಡ್ತಿದ್ದಾರೆ. ಅದ್ರ ಜೊತೆ ಜೊತೆಗೆ ಯಾವ ಊರಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಆ ಕಾರ್ಯಕ್ರಮಗಳಲ್ಲಿ ಮುಂದ್ಗಡೆ ಕೂತ್ಕೊಂಡಿರುವಂತಹ ಮಕ್ಕಳನ್ನ ಉಪಯೋಗ ಮಾಡ್ಕೊಂಡು ಮಕ್ಕಳನ್ನ ಒಂದು ವೇದಿಕೆ ಮೇಲೆ ಕರೆಸ್ತಾರೆ. ಅವ್ರ ಮೇಲೆ ಒಂದು ಹಿಂಸೆ ಮಾಡೋ ತರ, ಅವರ ಒಂದು ಶರೀರಕ್ಕೆ ಹಿಂಸೆ ಮಾಡೋ ತರ ಆಗಿರ್ಬೋದು. ಆಮೇಲೆ ಅಶ್ಲೀಲದ ಕಡೆ ಸೆಳೆಯುವಂತಹ ತುಂಡು ಬಟ್ಟೆಗಳನ್ನ ಹಾಕೊಂಡು ಅವ್ರ ಜೊತೆ ಮಾಡುತ್ತಿರುವಂತಹ ಒಂದು ಅಸಭ್ಯ ವರ್ತನೆ ಆಗಿರ್ಬೋದು. ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಮಾರಕ ಅಂತ ಅನಿಸ್ತಿದೆ. ಆಮೇಲೆ ಈ ಹಾಡುಗಳಿಂದ, ಈ ಹಾಸ್ಯಗಳಿಂದ ಇವತ್ತಿನವರೆಗೂ ಕೂಡ ಮಕ್ಕಳ ಬಾಯಲ್ಲಿ ಯಾವತ್ತೋ ಒಂದು ಕಡೆ ಅವರ ಕೆಲವೊಂದಿಷ್ಟು ಲೆಸನ್ಗಳು, ಪೊಯಮ್ಗಳು ಅವ್ರ ಬಾಯಿಗೆ ಬರ್ತಿತ್ತು. ಆದ್ರೆ ಇವತ್ತಿನ ಒಂದು ಸಂಸ್ಕೃತಿ ಹೆಂಗಿದೆ ಅಂತಂದ್ರೆ, ಬಾಯಿ ಬಿಟ್ರೆ ಗಲೀಜು ಮಾತುಗಳು, ಹಾಡುಗಳು ಇಂಥವೇ ಆಗಿರುವಂತದ್ದು.
ಹಳೆಯ ಹಾಡುಗಳು ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ನಡತೆಯನ್ನ, ಒಂದು ಸಂಸ್ಕೃತಿಯನ್ನ, ಪದ್ಧತಿಯನ್ನ ತಿಳಿಸ್ಕೊಡುವಂತದ್ದಿತ್ತು. ಇದೇ ನಾವು ಶಬ್ಬೀರ್ ಡಾಂಗಿ ಅವ್ರನ್ನ ತಗೊಂಡಾಗ ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಆಗಿರ್ಬೋದು, ಮನಸ್ಸರ ಹೆಂಗ ಬಂತ ಗೆಳತಿ, ಇಂಥ ಹಲವಾರು ಜನಪದ ಹಾಡುಗಳನ್ನ ಹಾಡೋದ್ರ ಮುಖಾಂತರ ಜನಪದ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿತ್ತು. ಆದ್ರೆ ಸದ್ಯದ ಮಟ್ಟಿನಲ್ಲಿ ಎಂತಹ ಸಾಹಿತ್ಯಗಳಿದೆ ಅಂತಂದ್ರೆ, ಅವ್ರಿನ್ನೂ ಹೆಣ್ಣು ಮಕ್ಕಳು, ಒಬ್ಬ ಮಕ್ಕಳು ಹೈಸ್ಕೂಲ್ಗೆ ಹೋಗ್ತಿರ್ತಾರೆ. ಇವತ್ತು ಅದೇ ಹೈಸ್ಕೂಲ್ ಹೆಸರನ್ನು ತಗೊಂಡು ಹಾಡಿರುವಂತಹ ಕಂಟೆಂಟ್ಗಳು ನಮ್ಮ ಹತ್ರ ಇದೆ.